sandalwood ನಟಿ krishitapanda ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ? 9ಕ್ಕೂ ಹೆಚ್ಚು ಸಿನಿಮಾ ಮಾಡಿರುವಂತಹ ನಟಿ, ಹಾಗೆ anupamagowda ಅವರ ಬೆಸ್ಟ್ ಫ್ರೆಂಡ್. ಯಾವತ್ತು ಯಾರ ಜೊತೆನೂ ಕಾಂಟ್ರವರ್ಸಿ ಮಾಡಿಕೊಳ್ಳದೆ ತಾವಾಯ್ತು ತಮ್ಮ ಪಾಡಾಯ್ತು ಅಂತ ಇದ್ದೋರು ಇವಾಗ ಕಾಂಟ್ರವರ್ಸಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇವಾಗ 3-4 ದಿನದಿಂದ ಅರವಿಂದ್ ರೆಡ್ಡಿ ಅನ್ನೋ ವ್ಯಕ್ತಿಯಿಂದ sandalwood ನಟಿಗೆ ಲೈಂಗಿಕ ಕಿರುಕುಳ ಅಂತ ನ್ಯೂಸ್ ಬರ್ತಾನೆ ಇದೆ. ಆದರೆ ಆ ನಟಿ ಯಾರು ಅಂತ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಆ ನಟಿಯ ಫೇಸ್ ಅನ್ನ ಹೈಡ್ ಮಾಡಲಾಗಿತ್ತು. ಆದರೆ ಇವಾಗ ಸ್ವತಃ ಆ ನಟಿಯೇ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಕೆಲವೊಂದಿಷ್ಟು ವಿಚಾರಗಳನ್ನ ಬರೆದುಕೊಂಡಿದ್ದಾರೆ. ಇದರಿಂದಾಗಿ ಲೈಂಗಿಕ ಕಿರುಕುಳಕ್ಕೆ ಒಳಗಾದ ನಟಿ ಬೇರೆ ಯಾರು ಅಲ್ಲ, ಅದು krishitapanda ಅನ್ನೋದು ಕನ್ಫರ್ಮ್ ಆಗಿದೆ. ಹೌದು, ಉದ್ಯಮಿ ಅರವಿಂದ್ ವೆಂಕಟೇಶ್ ರೆಡ್ಡಿ ವಿರುದ್ಧ ಕನ್ನಡ ಸಿನಿಮಾ ನಟಿ ಲೈಂಗಿಕ ಕಿರುಕುಳ ಆರೋಪ ಮಾಡಿರುವುದು ಎಲ್ಲರಿಗೂ ಗೊತ್ತೇ ಇದೆ. ಹಾಗಾದ್ರೆ ಈ ಅರವಿಂದ್ ರೆಡ್ಡಿ ಯಾರು? krishitapanda ಹಾಗೂ ಇವರಿಗೂ ಏನು ಸಂಬಂಧ? ಇವರಿಬ್ರು ಒಬ್ಬರಿಗೊಬ್ಬರ ಮೇಲೆ ಆರೋಪ ಮಾಡ್ತಿರೋದಾದ್ರೂ ಯಾಕೆ ಅಂತ ನೋಡೋದಾದ್ರೆ, ಅರವಿಂದ್ ರೆಡ್ಡಿ ಅನ್ನೋ ವ್ಯಕ್ತಿ ರಿಯಲ್ ಎಸ್ಟೇಟ್ ಉದ್ಯಮಿ ಹಾಗೂ AVR group ಮಾಲೀಕರು ಕೂಡ ಹೌದು. ಟಸ್ಕರ್ಸ್ ಕ್ರಿಕೆಟ್ ತಂಡದ ಸಹ ಮಾಲೀಕರಾಗಿದ್ದು ಚಿತ್ರರಂಗದಲ್ಲೂ ನಿರ್ಮಾಪಕರಾಗಿ ಹೆಸರು ಮಾಡಿದ್ದರು. ಇನ್ನು krishitapanda ಹಾಗೂ ಈ ಅರವಿಂದ್ ರೆಡ್ಡಿಗೂ ಏನು ಸಂಬಂಧ ಅಂತ ನೋಡೋದಾದ್ರೆ, ಕನ್ನಡದ 9ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರುವ ಕೃಷಿ 44 ವರ್ಷದ ವೆಂಕಟೇಶ್ ರೆಡ್ಡಿ ಮೇಲೆ ಕಿರುಕುಳದ ಆರೋಪ ಮಾಡಿದ್ದರು. 2021ರಲ್ಲಿ ಅರವಿಂದ್ಗೂ ಹಾಗೂ ಈ ನಟಿಗೂ ಪರಿಚಯ ಬೆಳೆದಿತ್ತು. 2022ರಲ್ಲಿ ಶ್ರೀಲಂಕಾದಲ್ಲಿ ನಡೆದ ಲಾರ್ಡ್ಸ್ ಕ್ರಿಕೆಟ್ ಕಪ್ ಉದ್ಘಾಟನೆಗೆ ಬರುವಂತೆ ಅರವಿಂದ್ ಅವರು ಕೃಷಿಗೆ ಹೇಳಿದ್ರಂತೆ. ಅಲ್ಲಿಂದ ಇವರಿಬ್ಬರ ಮಧ್ಯೆ ಒಳ್ಳೆಯ ಬಾಂಧವ್ಯ ಬೆಳೆದಿತ್ತಂತೆ. ಅಲ್ಲಿಂದ ಪ್ರೀತಿ ಕಾಳಜಿಯಿಂದ ಅರವಿಂದ್ ಅವರು ನಡ್ಕೊಳ್ತಿದ್ರಂತೆ. ಈ ಬಗ್ಗೆ ಹೇಳಿಕೆ ನೀಡಿರುವ ಅರವಿಂದ್ ರೆಡ್ಡಿ ಅವರು, ನಮ್ಮಿಬ್ಬರ ನಡುವೆ ಲಿವ್ ಇನ್ ರಿಲೇಶನ್ಶಿಪ್ ಇತ್ತು. ಅವಳಿಗಾಗಿ ನಾನು 3 ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇನೆ, ಸೈಟ್ ಕೊಡಿಸಿದ್ದೇನೆ, ಮನೆ ಕೊಡಿಸಿದ್ದೇನೆ, ಅವಳಿಗೆ ಪೋರ್ಷೆ ಕಾರ್ ಕೊಡಿಸಿದ್ದೆ, ಅವಳ ಮನೆಯ ಇಂಟೀರಿಯರ್ಗಾಗಿ ಸಾಕಷ್ಟು ಹಣವನ್ನ ಕೊಟ್ಟಿದ್ದೆ, ಅವಳ ತಮ್ಮನ ಮದುವೆಗೂ ಕೂಡ ಸಾಕಷ್ಟು ಹಣವನ್ನ ಸಹಾಯ ಮಾಡಿದ್ದೀನಿ. ಆದ್ರೆ ಇದೆಲ್ಲ ಆದ್ಮೇಲೆ ನನ್ ಜೊತೆ ಸ್ವಲ್ಪ ದಿನ ಚೆನ್ನಾಗೇ ಇದ್ಲು. ಆಮೇಲೆ ನಾನು ಕಟ್ಟಿಸಿಕೊಟ್ಟಿರುವಂತ ಮನೆಯಲ್ಲೇ ಬೇರೊಂದು ಹುಡುಗನ ಜೊತೆ ಸಂಬಂಧ ಇಟ್ಕೊಂಡಿದ್ರು. ಅವಳು ಬೇರೆ ಹುಡುಗನ ಜೊತೆ ಇದ್ದಿದ್ದು ನನಗೆ ಇಷ್ಟ ಆಗ್ಲಿಲ್ಲ. ಆ ಹುಡುಗ ಯಾಕೆ ಬರೋದು ಹೋಗೋದು ಮಾಡ್ತಾನೆ, ಅವನ ಜೊತೆ ನೀನ್ ಯಾಕಿದೀಯ ಅಂತ ಕೇಳಿದ್ದಕ್ಕೆ ನಿನಗೆ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ಲು. ಅವಳು ನನ್ನ ಲವ್ ಮಾಡೋ ಟೈಮಲ್ಲಿ ಅವಳು ಕೇಳಿದ್ದನ್ನೆಲ್ಲ ಮಾಡಿದ್ದೇನೆ. 2024 ಜೂನರಲ್ಲಿ ಮದುವೆ ಕೂಡ ಆಗ್ಬೇಕು ಅಂತ ಅನ್ಕೊಂಡಿದ್ವಿ, ಆದರೆ ಆಗಲಿಲ್ಲ. I will come back ಅಂತ ಹೇಳಿ ಹೋದೋಳು ಮತ್ತೆ ಬಂದಿಲ್ಲ. ನಾನು ಅವಳಿಗೆ ಯಾವುದೇ ರೀತಿ ಕಿರುಕುಳ ನೀಡಿಲ್ಲ, ಅವಳೇ ನನಗೆ ಮೋಸ ಮಾಡಿ ಹೋಗಿದ್ದಾಳೆ ಎಂದು ಅರವಿಂದ್ ರೆಡ್ಡಿ ಅವರು ಹೇಳಿಕೊಂಡಿದ್ದಾರೆ. ಈ ಎಲ್ಲಾ ಆರೋಪದ ಬಗ್ಗೆ ಮೊದಲ ಬಾರಿಗೆ ನಟಿ krishitapanda ಅವರು ರಿಯಾಕ್ಟ್ ಅನ್ನ ಮಾಡಿದ್ದಾರೆ, ತಮ್ಮ ನೋವನ್ನ ಹೇಳಿಕೊಂಡಿದ್ದಾರೆ. ನನಗೆ 2.5 ವರ್ಷಗಳ ಹಿಂದೆ ಅರವಿಂದ್ ರೆಡ್ಡಿ ಅವರ ಪರಿಚಯ ಆಗಿತ್ತು. 1 ವರ್ಷ ಅಷ್ಟೇ ನಾನು ಅವರ ಜೊತೆ ಇದ್ದಿದ್ದು. ಅವರು ನನಗೆ ಬೇಕು ಅಂದಾಗ ನನ್ನ ಜೊತೆ ಅವರು ಇರ್ತಿರ್ಲಿಲ್ಲ. ನನಗೆ ಹೇಳದೆ ಕೇಳದೆ ವಿದೇಶಕ್ಕೆ ಹೋಗ್ಬಿಡ್ತಿದ್ರು. ಇನ್ನು ಒಂದೊಂದು ತಿಂಗಳಂತೂ ಸಂಪರ್ಕಕ್ಕೆ ಸಿಗ್ತಿರ್ಲಿಲ್ಲ. ಇದರಿಂದಾಗಿ ನಾನು ತುಂಬಾ ಮಾನಸಿಕ ಹಿಂಸೆ ಅನುಭವಿಸ್ತಿದ್ದೆ. ನಾವು ಜಾಸ್ತಿ ಸಮಯ ರಿಲೇಶನ್ಶಿಪ್ ನಲ್ಲಿ ಇರಲಿಲ್ಲ. ಕೇವಲ 1 ವರ್ಷ ಮಾತ್ರ ಇದ್ದಿದ್ದು. ಆರಂಭದ ದಿನಗಳಲ್ಲಿ ಎಲ್ಲವೂ ಚೆನ್ನಾಗಿಯೇ ನಡೆಯುತ್ತಿತ್ತು. ಆದರೆ ಸಮಯ ಕಳೆದಂತೆ ನನ್ನ ಲೈಫ್ ಸ್ಟೈಲ್ ಅವರ ಲೈಫ್ ಸ್ಟೈಲ್ ಜೊತೆಗೆ ಇಬ್ಬರ ಬಿಹೇವಿಯರ್ ಕೂಡ ಸರಿ ಇರಲಿಲ್ಲ. ಇಬ್ಬರ ನಡುವೆ ಸಮಸ್ಯೆ ಬರುತ್ತಿತ್ತು. ಈ ಎಲ್ಲಾ ಕಾರಣದಿಂದ ನೆಮ್ಮದಿ ಎನ್ನುವುದೇ ಇರಲಿಲ್ಲ. ಮಾನಸಿಕವಾಗಿ ನನಗೆ ತುಂಬಾ ನೋವಾಯಿತು. ನಾವಿಬ್ರು ಒಟ್ಟಿಗೆ ಒಂದೇ ಮನೆಯಲ್ಲಿ ಇರಲಿಲ್ಲ. ಇಬ್ಬರು ನಮ್ಮ ನಮ್ಮ ಮನೆಯಲ್ಲಿ ಇದ್ದೆವು. ಅವರನ್ನ ಮೀಟ್ ಮಾಡಬೇಕು ಅಂದಾಗ ನಾನೇ ಅವರ ಮನೆಗೆ ಹೋಗ್ತಿದ್ದೆ. ಅವರು ನಮ್ಮನೆಗೆ ಬರುತ್ತಿದ್ದು ಬಹಳ ಅಪರೂಪ. ಯಾಕಂದ್ರೆ ನಾನು ಇದ್ದಿದ್ದು ಬಾಡಿಗೆ ಮನೆಯಲ್ಲಿ. ಮೊದಲು ಎಲ್ಲವೂ ಸರಿಯಾಗಿ ಇತ್ತು. ನಂತರ ಹೊಂದಾಣಿಕೆ ಸಮಸ್ಯೆ ಬಂದಿತ್ತು. ಕಳೆದ 1 ವರ್ಷದಿಂದ ನಾವು ಸಂಪರ್ಕದಲ್ಲಿಯೇ ಇರಲಿಲ್ಲ. ನಮ್ಮ ಮಧ್ಯೆ ಜಗಳಗಳು ಜಾಸ್ತಿಯಾಗಿದ್ದವು. ಹೆಚ್ಚೆಂದರೆ ನಾವು ಚೆನ್ನಾಗಿ ಇದ್ದಿದ್ದು ಬರೀ 6 ತಿಂಗಳು ಮಾತ್ರ. ಉಳಿದ 6 ತಿಂಗಳು ಈ ಸಂಬಂಧದಿಂದ ಹೊರಬರುವ ಬಗ್ಗೆ ಯೋಚನೆ ಮಾಡುತ್ತಿದ್ದೆ. ಜೊತೆಯಲ್ಲಿ ಇದ್ದು ಒದ್ದಾಡುವ ಬದಲು ದೂರ ಹೋಗುವುದು ಒಳ್ಳೆಯದು ಎಂದು ನಿರ್ಧಾರ ಮಾಡಿದ್ದೆ. ನಾನು ಅವರಿಂದ ದೂರ ಆಗಬೇಕು ಅಂತ ಅನ್ಕೊಂಡಾಗ ಅವರಿಗೆ ಅವಾಗ ನಾನು ಬೇಕು ಅಂತ ಅನಿಸ್ತು. ನಾನು ನಿನ್ನ ಜೊತೆ ಇರಬೇಕು ಅಂತೆಲ್ಲ ಹೇಳೋಕೆ ಶುರು ಮಾಡಿದ್ರು. ಆದ್ರೆ ನನಗೆ ಅವರು ಎಮೋಷನಲ್ ಆಗಿ ಕನೆಕ್ಟ್ ಆಗಲಿಲ್ಲ. ನಾನು ಇದರಿಂದ ಹೊರಗೆ ಬರಬೇಕು ಅಂದಾಗ ನಿಮ್ಮ ಅಪ್ಪ ಅಮ್ಮನಿಗೆ ನಿನ್ನ ಬಗ್ಗೆ ಹೇಳ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀನಿ ಎಂದು ಹೆದರಿಸೋಕೆ ಶುರು ಮಾಡಿದ್ರು. ಅಷ್ಟೇ ಅಲ್ಲ, ನನ್ನ ಗೆಳೆಯ ಹಾಗೂ ನನ್ನ ಮನೆ ಮಾಲೀಕ ಹಾಗೂ ನನ್ನ ಬೆಸ್ಟ್ ಫ್ರೆಂಡ್ anupamagowda ಬಗ್ಗೆ ಕೆಟ್ಟ ಕೆಟ್ಟ ಲೆಟರ್ ಬರೋಕೆ ಶುರು ಮಾಡಿದ್ವು. ನನಗೆ ಅರವಿಂದ್ ವೆಂಕಟರೆಡ್ಡಿ ಮೇಲೆ ಅನುಮಾನ ಇತ್ತು. ಯಾಕಂದ್ರೆ ನಾನು ಅವರ ಜೊತೆ 6 ತಿಂಗಳು ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ದೆ. ನಂತರ 6 ತಿಂಗಳು ತುಂಬಾನೇ ಹಿಂಸೆ ಕೊಟ್ಟಿದ್ರು. ನಾನು ಎಲ್ಲಾ ಕಡೆ ಅವರನ್ನ ಬ್ಲಾಕ್ ಮಾಡಿದ್ದೆ. ಮತ್ತೆ ಈಗ 2 ತಿಂಗಳಿಂದ ಸಮಸ್ಯೆ ಶುರುವಾಗಿದೆ. ನನಗೆ ದುಡ್ಡು ಕೊಟ್ಟಿದ್ದಾರೆ, ಕಾರು ಕೊಟ್ಟಿದ್ದಾರೆ, ಮನೆ ಕೊಟ್ಟಿದ್ದಾರೆ ಅಂತೆಲ್ಲ ಹೇಳ್ಕೊಳ್ತಿದ್ದಾರೆ. ಆದ್ರೆ ನಾನು ಅವರಿಂದ ಯಾವತ್ತೂ ಹಣ ಇಸ್ಕೊಂಡಿಲ್ಲ. ಪ್ರೀತಿಯಲ್ಲಿ ಇದ್ದಾಗ ಅವರು ನನಗೆ ಖರ್ಚು ಮಾಡಿದ್ದಾರೆ. ನಾನು ನನ್ನ ಸಂಪಾದನೆ ಮಾಡಿದ್ದೇನೆ. ನನಗೆ ಅವರು 3 ಕೋಟಿ ಖರ್ಚು ಮಾಡಿಲ್ಲ. ನನಗೆ ಅವರು ಕಾರು ಕೊಟ್ಟಿದ್ದು ನಿಜ, ಆದ್ರೆ ಅದನ್ನ 5 ನಿಮಿಷನೂ ಇಟ್ಕೊಳ್ಳದೆ ಅದನ್ನ ವಾಪಸ್ ಕೊಟ್ಟಿದ್ದೇನೆ. ಅವರು ಮನೆ ಕೊಡಿಸಿದ್ದೆ ಎಂದು ಹೇಳುತ್ತಿದ್ದಾರೆ. ನಾನು ಯಾವತ್ತೂ ಅವರ ಮನೆಯಲ್ಲಿ ಇರಲೇ ಇಲ್ಲ. ನಾನು ಇದ್ದಿದ್ದು ಬಾಡಿಗೆ ಮನೆಯಲ್ಲಿ, ಈಗಲೂ ಕೂಡ ಬಾಡಿಗೆ ಮನೆಯಲ್ಲೇ ಇದ್ದೀನಿ. ಇನ್ನು ಪ್ರೀತಿ ಮಾಡೋ ಟೈಮಲ್ಲಿ ಅವರು ನನಗೆ ಏನೆಲ್ಲ ಕೊಟ್ಟಿದ್ದರೋ ಅದನ್ನ ನಾನು ವಾಪಸ್ ಕೊಟ್ಟಿದ್ದೇನೆ. ಇನ್ನು ನಟಿ ಆರತಿ ಪಡುಬಿದ್ರೆ ಬಗ್ಗೆಯೂ krishitapanda ಅವರು ಆರೋಪ ಮಾಡಿದ್ದಾರೆ. ಆರತಿ ಪಡುಬಿದ್ರೆ ಅಂದ್ರೆ ಬೇರೆ ಯಾರು ಅಲ್ಲ, zeekannadaದಲ್ಲಿ ಪ್ರಸಾರ ಆಗ್ತಿರೋ ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ಬರುವಂತಹ ಸಂಜನಾ ಅವರು. ಹೌದು, ನಟಿ ಆರತಿ ಕೃಷಿ ಅವರು ಎಲ್ಲೇ ಹೋದ್ರು ಎಲ್ಲೇ ಬಂದ್ರು ಅವರ ಫೋಟೋವನ್ನ ತೆಗೆದು ಅರವಿಂದ್ ಅವರಿಗೆ ಕಳಿಸ್ತಿದ್ರಂತೆ. ಇನ್ನು ವೆಂಕಟೇಶ್ ರೆಡ್ಡಿ ನಟಿಗೆ ಕಿರುಕುಳ ನೀಡಲು ಶುರು ಮಾಡಿದ್ದ. ಅವನ ಮಾನಸಿಕ ಸ್ಥಿತಿ ಹಾಗೂ ಕುಡಿತದ ಚಟದ ಬಗ್ಗೆ ನಟಿಗೆ ಆಗ ಗೊತ್ತಾಯಿತು. 2024ರಲ್ಲಿ ಒಮ್ಮೆ ಅರವಿಂದ್ ಕೃಷಿಗೆ ಫೋನ್ ಮಾಡಿ ನಿನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳಿದ್ರಂತೆ. ಇದರಿಂದ ಭಯಗೊಂಡ ನಟಿ 100 ನುಂಗಿ ಪ್ರಯತ್ನಿಸಿದ್ದರಂತೆ. ನಂತರ ಅರವಿಂದ್ ಮನೆಗೆ ಬಂದು ನಟಿಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿದ್ದರಂತೆ. ಅಲ್ಲದೆ ನಟಿಯ ಬಟ್ಟೆ ಹರಿದು ಅರೆ ಬೆತ್ತಲೆ ಮಾಡಿದ್ದರಂತೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ನಟಿ ವಾಸ ಮಾಡ್ತಿದ್ದ ಮನೆಯ ಅಕ್ಕಪಕ್ಕದವರಿಗೆ, ಮನೆಯ ಮಾಲೀಕರಿಗೆ ಈ ನಟಿ ವೇಶ್ಯಾವಾಟಿಕೆ ನಡೆಸ್ತಿದ್ದಾಳೆ ಅಂತ ಸುದ್ದಿ ಹಬ್ಬಿಸಿದ್ದರಂತೆ. ಇದರಿಂದ ಬೇಸತ್ತ ನಟಿ ಮಹಿಳಾ ಆಯೋಗಕ್ಕೆ ಪತ್ರ ಕೂಡ ಬರೀತಾರೆ. ಆಗ ಇನ್ನು ಮುಂದೆ ನಟಿಯ ತಂಟೆಗೆ ಬರಲ್ಲ ಎಂದು ಮುಚ್ಚಳಿಕೆ ಬರೆದು ಕೊಟ್ಟಿದ್ದ ಅರವಿಂದ್ ಅವರು. ಆದರೂ ಕೂಡ ಮತ್ತೆ ಆತನ ಕಿರುಕುಳ ಮುಂದುವರೆದಿದ್ದರಿಂದ ಪೊಲೀಸರಿಗೆ ದೂರು ನೀಡಿರುವುದಾಗಿ ತಿಳಿಸಿದ್ದಾರೆ. ಇದರ ಬೆನ್ನಲ್ಲೇ ನಟಿಯ ಇನ್ಸ್ಟಾಗ್ರಾಮ್ ಸ್ಟೋರಿ ಪೋಸ್ಟ್ ಕೂಡ ವೈರಲ್ ಆಗಿದೆ. ಹೌದು, ತಮ್ಮ ವೈಯಕ್ತಿಕ ವಿಚಾರವಾಗಿ ಸಪೋರ್ಟ್ ಮಾಡಿದಂತಹ ಪೊಲೀಸರಿಗೆ, ಕಾನೂನು, ಮಾಧ್ಯಮ ಮತ್ತು ಅನೇಕರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇವರಿಬ್ಬರಲ್ಲಿ ಯಾರು ಮಾಡಿದ್ದು ತಪ್ಪು, ಯಾರು ಮಾಡಿದ್ದು ಸರಿ ಅಂತ ಇನ್ನೂ ಕೂಡ ಪ್ರೂವ್ ಆಗಿಲ್ಲ. ಆದ್ರೆ ಇಷ್ಟೆಲ್ಲ ವಿಚಾರ ಕೇಳಿದ್ಮೇಲೆ ಯಾರ್ದು ಸರಿ ಯಾರ್ದು ತಪ್ಪು, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.